ಭಂಡಾರಿ ಸರ್, ನಾವು ಮಾತನಾಡ್ತಾ ಇದ್ವಿ, ಭಾರತ ಇಷ್ಟೆಲ್ಲ ಅಪ್ಪರ್ ಹ್ಯಾಂಡ್ ಪಡೆದ್ರೂ ಕೂಡ ಭಾರತದ ಉದ್ದೇಶ ಏನು ಯುದ್ಧ ಆಗಿರ್ಲಿಲ್ಲ, ಕೇವಲ ಉಗ್ರರ ನೆಲೆಗಳನ್ನ ಧ್ವಂಸ ಮಾಡ್ಬೇಕನ್ನೋದಷ್ಟೇ ಆಗಿತ್ತು. ಆದ್ರೆ ಈಗ ಅಘೋಷಿತ ಯುದ್ಧ ಆರಂಭ ಆದಂತಹ ಸಂದರ್ಭದಲ್ಲಿ ಕದನ ವಿರಾಮ ಘೋಷಣೆ ಆಯ್ತು. ಇದು ನಿಜಕ್ಕೂ ಬೇಕಿತ್ತ ಅನ್ನುವಂತಹ ಪ್ರಶ್ನೆ. ಏನ್ ಹೇಳ್ತೀರಿ ಸರ್, ತಮ್ಮ ಫಸ್ಟ್ ರಿಯಾಕ್ಷನ್ ಕದನ ವಿರಾಮದ ಬಗ್ಗೆ?
ನೋಡಿ, ಎಲ್ಲರೂ ಹೇಳಿದಾಗೆ ನಮ್ದು ಮೊಮೆಂಟಮ್ ಅನ್ನು ಅವರು ಕಟ್ ಮಾಡಿದ್ರು. ಅದ್ ಮತ್ ಅದಲ್ಲದೆ ನೋಡಿ, ನಮಗೆ ನಮ್ಮ ನಮ್ಮ ಪರ್ಪಸ್ ಏನಿತ್ತು, ಟೆರರಿಸಂ ಟೆರರಿಸ್ಟ್ ಕ್ಯಾಂಪ್ ಅನ್ನು ಹೊಡೆಯುವುದು, ಅದು ನಾವು ಮೊದಲು ಮಾಡಿದ್ದೇವೆ.
ಅಷ್ಟೇ.
ಆದ ಮೇಲೆ ಈಗ ಇಷ್ಟು ಸುಲಭದಲ್ಲಿ ಇಲ್ಲದೆ ಸೀಸ್ ಫೈರ್ ಆಗ್ತಿದ್ದಿಲ್ಲ ಇತ್ತು. ನಮ್ಮ ಏಮ್ ನಾವು ಇದು ಮಾಡಿದ್ದೇವೆ. ಆದ್ರ ಮೇಲೆ ಎಷ್ಟು ಆಗ್ತದ ಅಷ್ಟು ಡ್ಯಾಮೇಜ್ ಮಾಡಿದ್ದೇವೆ. ಅವ್ರದ್ದು ಎಂಟು
ರವಿ ಜೋಶಿ ಸರ್ ಬರ್ತೀನಿ ಸರ್, ನೆಕ್ಸ್ಟ್ ನಿಮ್ಮನ್ನೇ ಮಾತಾಡಿಸ್ತೀನಿ sir. Bhandari sir first reaction sir ಬರ್ತೀನಿ.
ಅವ್ರದ್ದು
Ravi Ravi sir, Bhandari sir please continue.
C ಅವ್ರದ್ದು ಇದು ನಮ್ಮ ನಮ್ದು ಈಗ ಅವ್ರದ್ದು ಪಾಕಿಸ್ತಾನ ಎಲ್ಲ ಅವ್ರದ್ದು ಎಲ್ಲ ಔಟ್ ಆಗುಂಟು. ಮೊದಲು ಸುಳ್ಳು ಹೇಳಿದ್ರು, ಅದನ್ನು ನಾವು ವಿತ್ ಪ್ರೂಫ್ ತೋರಿಸಿದೆವು.
Hmm hmm
ಈಗ ನೋಡಿ, ನಾವು ಇಷ್ಟು ಡೀಸೆನ್ಸಿ ಆಗಿ, ಇಷ್ಟು ದೊಡ್ಡ ಬಲ, ನಮ್ಮ ಸ್ಟ್ರಾಂಗ್ ದೇಶ ಆಗಿ ನಾವು ಇಷ್ಟೆಲ್ಲ ಅಚೀವ್ ಆಗಿಯೂ ನಾವು ಸೀಸ್ ಫೈರ್ಗೆ ಇಮಿಡಿಯೇಟ್ಲಿ ಒಪ್ಪಿದೆವು. ಯಾಕಂದ್ರೆ ನಮ್ಮ ಮೇನ್ ಏಮು ಎಲ್ಲರನ್ನು ಜನರನ್ನು ಕೊಲ್ಲುವುದು, ದೇಶವನ್ನು ತೆಗೆದು ನಮಗೆ ಅನೆಕ್ಸ್ ಮಾಡೋದು ಇದಲ್ಲ. ಇದು ಈಗ ನಮಗೆ ವರ್ಲ್ಡ್ ಒಪಿನಿಯನ್, ಬೆಸ್ಟ್ ಒಪಿನಿಯನ್ ಈಗ ಎಲ್ರಿಗೂ, ವೆದರ್ ಇದು ಮುಸ್ಲಿಂ ಕಂಟ್ರಿ ಆಗಲಿ, ಎಲ್ರಿಗೂ, ಈವನ್ ಯು ಎಸ್ ಎಗಾಗ್ಲಿ, ನಾವು ಎಲ್ಲ ತರದಲ್ಲಿಯೂ ನಾವು ಕೋಆಪರೇಟ್ ಮಾಡಿದ್ದೇವೆ.
hmm
ನಮ್ಮ ಏಮ್ ಏನು ಅಂತ ಅಂತೇಳಿ ಎಲ್ರಿಗೂ ಗೊತ್ತಾಗುಂಟು. ಆದ್ರೆ ಏನ್ ಮಾಡೋದು ನೋಡಿ, ಅವ್ರದ್ದು ಈಗ ನಮಗೆ ಇದರಲ್ಲಿ ಲಾಸ್ ಆಗ್ಲಿಲ್ಲ. ಇಷ್ಟರವರೆಗೆ ಏನಾಯ್ತು, ಆಲ್ಮೋಸ್ಟ್ ನಾವು ನೋಡಿ ಇದರಿಂದಾಗಿ ನಾವು ಕಾಶ್ಮೀರವನ್ನು ಕಂಪ್ಲೀಟ್ ಸ್ಕ್ರೀನ್ ಮಾಡಿದೆವು. ಎಲ್ಲ ಮನೆ ಮನೆಗೆ ಹೋಗ್ಬಿಟ್ಟು ಯಾರೆಲ್ಲ ಸ್ಲೀಪರ್ಸ್ ಉಂಟು ತುಂಬಾ, ಅಂದ್ರೆ ಈಗ ನಿನ್ನೆ ಪುನಃ ಅಟ್ಯಾಕ್ ಮಾಡಿದ್ದಾರೆ.
hmm
ಇದು ಈ ಎಲ್ಲ ನೋಡುವಾಗ ಇದೆಲ್ಲ ಆರ್ಗನೈಸ್ಡ್ ನೋಡಿ, ಅಷ್ಟು ಪಕ್ಕ ಟೆರರಿಸ್ಟ್ಗೆ ಇನ್ಫಾರ್ಮ್ ಮಾಡಿ ಟೆರರಿಸ್ಟು ಇದು ಮಾಡಬೇಕು. ಎಲ್ಲ ಕಡೆಯಲ್ಲಿ ನಮಗೆ ಡ್ರೋನ್ ಅಟ್ಯಾಕ್ ಆಗ್ಬೇಕಾದ್ರೆ ಇದು ಎಲ್ಲ ಸಿಂಕ್ರೊನೈಸ್ಡ್. ಇದು ಎಲ್ಲ ಆರ್ಮಿ ಚೀಫ್ ಇದ್ದೇ ಕಾರಣ. ಇದು ಒಂದು ಇನ್ನೊಂದು ದೃಷ್ಟಾಂತ ಅಂದ್ರೆ ಅಲ್ಲಿ ಕೋಆರ್ಡಿನೇಷನ್ ಇಲ್ಲ. ಯಾರು ಯಾರು ಅದ್ರದ್ದು ತಂದೆ ಯಾರು ತಾಯಿ ಯಾರು ನಮ್ಗೆ ಗೊತ್ತಾಗೋದಿಲ್ಲ. ಇದು ಒಂದು. ಇನ್ನೊಂದು ಮತ್ತೆ ಈಗ ನಿನ್ನೆ ಆಗ್ತಿದ್ರೆ ಇವತ್ತು ಇನ್ನು ಪಾಕಿಸ್ತಾನವನ್ನು ಸಾಧಾರಣ ಅಡ್ಡ ಆಗ್ತಿದ್ದೆವು. ಅಂದ್ರೆ ಅವರು ನೆನೆಸಿದಷ್ಟು ನೆನೆಸದಷ್ಟು ಭಯಾನಕವಾಗಿ ನಿನ್ನೆ ಆಗ್ತಿತ್ತು. ಈಗ ಮೊನ್ನೆವರೆಗೆ ನಾವು ವಾರ್ನಿಂಗ್ ಕೊಡ್ತಾ ಬಂದೆವು. ನಿನ್ನೆ ಕಂಟಿನ್ಯೂಸ್ ಆಗ್ತಿದ್ರೆ ಡೆಫಿನೆಟ್ಲಿ ಈ ಇವ್ರದ್ದು ಜೈಷೆ ಮೊಹಮ್ಮದ್ ಮನೆ ಹೋಗ್ತಿತ್ತು, ಜಾವು ದಾವೂದ್ ಇಬ್ರಾಹಿಂದು ಹೋಗ್ತಿತ್ತು, ಮತ್ತೆ ಎಲ್ಲ ಕಡೆಯಲ್ಲಿ ಎಲ್ಲ ಡ್ಯಾಮೇಜ್ ಮಾಡ್ತಿದ್ದೆವು. ಈಗಲೂ ಅಷ್ಟೇ ನೋಡಿ, ಅವ್ರದ್ದು ಈಗ ಒಂದು ಇದೇ ನೆವನದಲ್ಲಿ ನಮಗೆ ಎಲ್ಲ ಪಾಕಿಸ್ತಾನಿಸನ್ನು ಔಟ್ ನಾವು ಔಟ್ ಮಾಡ್ತೇವೆ, ಬಾಂಗ್ಲಾದೇಶನ ಔಟ್ ಮಾಡ್ತೇವೆ, ರೋಹಿಂಗ್ಯಾಸನ್ನ ಔಟ್ ಮಾಡ್ತೇವೆ. ಮತ್ತೆ ನಾವು ಏನೆಲ್ಲ ಟ್ರೀಟಿ ಕ್ಯಾನ್ಸಲ್ ಮಾಡಿದ್ದು ಅದು ಉಂಟು.
ಅಂದ್ರೆ ಭಂಡಾರಿ ಸರ್, ನಿನ್ನೆ ಪಾಕಿಸ್ತಾನದ ಎಂಟು ಪ್ರಮುಖ ಸೇನಾ ನೆಲೆಗಳನ್ನ ಟಾರ್ಗೆಟ್ ಮಾಡಿರೋದ್ರಿಂದಲೇ ಪಾಕಿಸ್ತಾನಕ್ಕೆ ಭಯ ಶುರುವಾಗಿ ಸೊ ಇಂಥ ಮಾತುಕತೆಗೆ ಬಂದಿರುವಂಥದ್ದೊಂದು ಕ್ಲಿಯರ್ ಆಗಿ ಗೊತ್ತಾಗ್ತಾ ಇದೆ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.